Towel ಇಡ್ತೀನಿ, ಟವಲ್ ಇಡ್ತೀನಿ ಟೋಲ್ ಮೇಲೆ ಅಂತ.
ಕಚ್ಕುಡ್ದಾನಂತೆ ಇವನ್, ಕಾಮನ್ ಸೆನ್ಸ್ ಐತಾ?
ಇಲ್ಲ, ಯಾರು ಕಿತ್ಕೊಳ್ಳಲ್ಲ, ತಿನ್ನೋ. ಗೋ ಆರ್ ಸಿ ಬಿ.
ಮಾಡ್ತಾ ಇದೀಯ, ಅದನ್ನೇ ಎಡಿಟ್ ಮಾಡ್ತಾ ಅವ್ನು ನೋಡು.
ಏನ್ ಲೈವಿಗೆ ಹೋಗಿದ್ದೀನಿ ನಂಗೆ.
ಶಿಫ್ಟ್ ಮಾಡ್ತಾ ಇದೀವಿ ಈಗ ನನ್ನ ಕಾರಿಂದ ಏನೋ ಶಿಫ್ಟ್ ಆಯ್ತಾ
ಇದ್ರು ಅವ್ರು ಪೊಲೀಸ್ ಸ್ಟೇಷನ್ ಹೋದ್ರಿಂದ ನೋಡಿ ಮೇಂಟೈನ್ ಮಾಡಿ
ಒಳ್ಳೆ ಕ್ರೂಷಿಯಲ್ ಮ್ಯಾಚ್ ಕೊಡೋ, ಎಂಟು ಬಾಲಿಗೆ ಹದಿಮೂರು. ಆಂಧ್ರ ಪ್ರದೇಶ್
ಹೈದರಾಬಾದಿಗೆ ಹೋಗಿ ಅಲ್ಲಿಂದ Mantralayam ಕ್ಕೆ ಬರ್ತೀವಿ.
ಹೈದರಾಬಾದಿಗೆ ಹೋಗಲ್ಲ.
ಒಂದು ಹತ್ತು ಡಿಸ್ಪ್ಲೇ ದುಡ್ಡು.
ಒಬ್ಬ ನನ್ನ ಮಗನೂ ಎದ್ದಿಲ್ಲ. ಡಿಫೆಂಡರ್ ಕತೆ ಹೇಳಿದ್ವಲ್ಲ, ಡಿಫೆಂಡ್.
ಅವ್ರೇನಾರು ನೆನ್ಪೈತೆ ಅಂತ ಹೇಳಿ ಇಲ್ಲೇ ಕೆಡಿಕದ.
ಲೋ, ನನ್ ಬ್ಯಾಗ್ ತಂದ್ರ ಇಲ್ವಾ ಅಣ್ಣ? ಸೊಳ್ಳೆ ಸಾಯೋದು ಏನಾರು ಇದ್ರೆ ಒಂದು ಫೋನ್. ಇದ್ಯಾವ್ದಣ್ಣ ಇದು ಹೊಸ ಮಾಲು? ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಂಜನ್ ಫ್ರಮ್ Anjan diaries. ತುಂಬ ದಿನದಿಂದ ವ್ಲಾಗಿಂಗ್ ಮಾಡಬೇಕು, ವ್ಲಾಗಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಟೈಮ್ ಆಗಿರಲಿಲ್ಲ. ಇವತ್ತಿಂದ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟ್ರಿಪ್ಪು ಫ್ರೆಂಡ್ಸ್ ಜೊತೆ ಪ್ಲ್ಯಾನ್ ಮಾಡಿ ಒಂದು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಟ್ರಿಪ್ ಪ್ಲ್ಯಾನ್ ಆಗಲಿಲ್ಲ. ಸೊ ಇವತ್ತು ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ Mantralayam ಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದನ್ನೇ ಫಸ್ಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ವ್ಲಾಗಿಂಗ್ ಮಾಡೋಕ್ಕೆ ಬರಲ್ಲ, ಒಟ್ಟಿಗೆ ಟ್ರಾವೆಲ್ ಮಾಡುವ. So let's see how it goes. ಈಗ ಟೈಮು ಆರು ಗಂಟೆ, ಚನ್ನರಾಯಪಟ್ಟಣದಿಂದ ಬಿಡ್ತಾ ಇದ್ದೀವಿ. ಬೆಂಗಳೂರು ಹೋಗಿ ಅಲ್ಲಿಂದ Mantralayam ಕ್ಕೆ ಹೋಗಬೇಕು. ಸೊ ಫ್ರೆಂಡ್ಸ್ ಪಿಕ್ ಮಾಡ್ತಾಯಿದ್ದೀನಿ ಇವಾಗ. ಭಾಸ್ಕರ್ ಅಂತ ಬರ್ತಾನೆ, ನನ್ನ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡಿಸ್ತೀನಿ. ನೋಡುವ ಟ್ರಿಪ್ ಹೆಂಗೆ ಹೋಗುತ್ತೆ ಎಲ್ಲ ತೋರಿಸ್ತೀನಿ. ಸಪೋರ್ಟ್ ಮಾಡಿ. ಇಷ್ಟು ದಿನ ಬರೀ ರೀಲ್ಸ್ ಶಾರ್ಟ್ಸ್ ಹಾಕ್ತಾಯಿದ್ದೆ ಯೂಟ್ಯೂಬಲ್ಲಿ. ಸೊ ಇವತ್ತಿಂದ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಸಪೋರ್ಟ್ ಮಾಡ್ದಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Let's see ಹೆಂಗೆ ಹೋಗುತ್ತೆ ಅಂತ ತೋರಿಸ್ತೀನಿ, ನೋಡುವ. ಭಾಸ್ಕರ್ ಅಂತ ಬಂದಿದ್ದಾನೆ ಇವನು, ಭಾಸ್ಕರ್ ಅಂತ ನನ್ನ ಸ್ಕೂಲ್ ಫ್ರೆಂಡು.
ಅಲ್ಲಿ ಪೃಥ್ವಿ ನಮ್ಮ ಫ್ರೆಂಡು
ಇವರು ಪೃಥ್ವಿ, ಇವ್ರ ಫ್ರೆಂಡು. ಸೊ ನಮಗೂ ಫ್ರೆಂಡು. ಇವತ್ತು ಟೈಮ್ ಆರು ಗಂಟೆ ಆಗಿದೆ. ನಾವು ಇಲ್ಲಿಂದ ಬೆಂಗಳೂರಿಗೆ ಬಿಡ್ತಾ ಇದ್ದೀವಿ. ಬೆಂಗಳೂರು ಹೋಗಿ ಸೊ ಆನ್ the way ಒಬ್ಬರು ಇನ್ನೊಬ್ಬರು ಇಂಪಾರ್ಟೆಂಟ್ ವ್ಯಕ್ತಿ ಇದ್ದಾರೆ,
ಈ ಸೇವೆಯಲ್ಲಿ ಇದ್ದಾರೆ, ಅವ್ರನ್ನ ಪಿಕ್ ಮಾಡ್ಕೋಬೇಕು.
ಅವ್ರನ್ನ ಪಿಕ್ ಮಾಡಬೇಕು ಇನ್ನು. ಅವ್ರನ್ನ ಪಿಕ್ ಮಾಡಿ ನಾವು ಬೆಂಗಳೂರು ಹೋಗ್ತೀವಿ.
ಗಣ್ಯಾತಿ ವ್ಯಕ್ತಿ ಅವರು.
ಅದೇನೋ ಅಂತಾರಲ್ಲ, ರಾಘವೇಂದ್ರ ಸ್ವಾಮಿಯವರು ಯಾವಾಗ ಕರ್ಸ್ಕೋಬೇಕು ಆಗಲೇ ಕರ್ಸ್ಕೊಳ್ಳೋಂತ.
ಹ್ಮ್
ಸುಮಾರು ಒಂದು ಐದು ಸತಿ ಪ್ಲಾನ್ ಮಾಡಿದೀವಿ ನಾವು ಟ್ರೈನಲ್ಲಿ ಬಸ್ಸಲ್ಲಿ ಹೋಗೋಕ್ಕೆಲ್ಲ, ಬಟ್ ಹೋಗಕ್ ಆಗಿಲ್ಲ.
ಹ್ಮ್
ಇವತ್ತು ಆ್ಯಕ್ಚುಲಿ ನನಗೆ ಮಧ್ಯಾಹ್ನ ಬೇರೆ ಏನೋ ಒಂದು ಕೆಲಸ ಬಂದಿತ್ತು, ಗೊತ್ತಿಲ್ಲ ಹೋಗ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಸೊ ಅದೇನೋ ಶಿಫ್ಟ್ ಆಯಿತು ಮಂಡೆಗೆ.
ಹ್ಮ್
ಸೊ ಹೊರಟಿದ್ದೀವಿ. ಅದಕ್ಕಿನ್ನೂ ಚೆನ್ನಾಗಿ ಇದೀವಿ, ಟ್ರಾಫಿಕ್ ಇದ್ದೀವಿ. ಇವಾಗ ಹಿರಿ ಸಾವಿಗೆ ಬಂದಿದ್ದೀವಿ. ನಮ್ಮ ಕಾರ್ತಿಕ್ ಅವರು ಬರೋದೊಂದು ಹತ್ತು ನಿಮಿಷ ಲೇಟ್ ಅಂತೆ.
ಅಲ್ಲ, ಒಂದು
ಏನಂತೆ, ನೀರು ಎಕ್ಸ್ಪೈರ್ ಆಗುತ್ತೆ ಅಂತನಾ?
ಹ್ಮ್ ಏನಾಯ್ತು, ಚೆನ್ನಾಗಿರ್ತಾವ ಅಂತ ಗೃಹಪ್ರವೇಶ ಹೊಸ ದಿವಸ ಆಯ್ತಾ?
ಹ್ಮ್ ಗುರುಪ್ರವೇಶದಲ್ಲಿ ಒಂದು ಕೇಸ್ ನೀರು ಕತ್ಕ ಮಡಿಕೊಬಿಟ್ಟಿದ್ದು, ಭಾಸ್ಕರ್ ಕತ್ಕೊಂಡು ನನ್ನ ಕಾರ್ಗೆ ಹಾಕಿದ, ಅದನ್ನೇ ಕುಡಿತಾನೀಗ. ಒಂದು ಟೀ ಕುಡಿಯುವ ಅಂತ ಬಂದಿದ್ದೀವಿ. ಅಜ್ಜಿ ಪೂಜೆ ಮಾಡ್ತಾ ಇದ್ದಾರೆ, ನೋಡ್ ಕಲೀರಿ. ನೀವು ಮನೇಲಿ ಪೂಜೆ ಮಾಡಿ ಬಂದ್ರೆ ಬರ್ತಾ? ಹಾ, ಹಲೋ, ಫೋನ್ ಮಾಡೋ ಕಾರ್ತಿಕಂಗೆ.
ಮಾತು ಮಾತು
ಅಜ್ಜಿ ಅಂಗಡಿಲಿ ಒಂದು ಟೀ ಕುಡಿತಾ ಇದೀವಿ.
ಫೋನ್ ಮಾಡಿದ್ರೆ ಎತ್ತುತ್ತೇ ಇಲ್ಲ, ಯಾವತ್ತು ಲೇಟು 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 ಲೇಟು. ಕಾಯ್ತಾ ಇದ್ದೀವಿ, ಆರು ಮುಕ್ಕಾಲು.
ಒಂದ್ಸತಿ ಟೀ ಕುಡಿದ್ವಿ, ಇನ್ನೊಂದ್ ಎರಡು ಸತಿ ಟೀ ಕುಡಿತೀವಿ ಅನ್ಸುತ್ತೆ.
ತಾಬಕಾಯ್ತಂತೆ
ಅಜ್ಜಿ ಚಿಲ್ಲರೆ ಇಲ್ಲ ಅಂತ ಮೆಲೋಡಿ ಚಾಕ್ಲೇಟ್ ಕೊಟ್ಟಿದ್ದಾರೆ. ಕಾರ್ತಿಕ್ ಅವ್ರನ್ನ ಪಿಕ್ ಮಾಡಕ್ಕೆ ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಬಾ ಅಂತ ನಡಿ.
ಬಾ, ನೀವು ರೂಟರ್ ನೋಡ್ರೆ ಅಲ್ಲೇ ಇಲ್ಲೇ ಇದ್ದಾರೆ ಇವರು.
Karnataka ಕಾರ್ತಿಕ್ ಅವ್ರು ಬಂದಿದ್ದಾರೆ.
ಫುಲ್ಲು ಗ್ರಾಮೀಣ ಅಂದ್ರೆ ಗ್ರಾಮೀಣ ಪ್ರತಿಭೆ ಇವರು.
ನಮ್ಮೊಂದು ಗ್ರಾಮೀಣ ಪ್ರತಿಭೆ.
ರೈತ, ರೈತರಲ್ಲಿ ರೈತ.
ಯಾವ ಕಡೆಯಿಂದ ಹತ್ತವ್ರು?
ತೆಗಿಯಪ್ಪ.
ದೇಶದ ಬೆನ್ನೆಲುಬು ಕಾರ್ತಿಕ್ ಅವ್ರು ಎಂಟರ್ ಆಗಿದ್ದಾರೆ.
ಹೌದು, ಸಿಕ್ಕಾಪಟ್ಟೆ ಹಿಂಸೆಲ್ ಬಂದಿದ್ದೀವಿ.
ಅಯ್ಯೋ, ಅರ್ಧ ಅರ್ಧ ಗಂಟೆ ಮ ವೆಯ್ಟ್ ಮಾಡಿಸಲ್ಲ ನಮ್ಮನ್ನ ಇಲ್ಲಿ ರಿಸರ್ವಲ್ಲಿ.
I apologise.
ಅಪರಾಧ ಅಂತ ಬಿಡು ಮಗ.
ಶಂಸಿದಿ
ಇನ್ನೊಬ್ಬ ಶೆಡೆ ನನ್ ಮಗ ಬಿದ್ದ, ಆ ಶೆಡೆ ಬರ್ಲಿಲ್ಲ.
ನನ್ನ ಮಗ ಕ್ಯಾನ್ಸಲ್ ಮಾಡೋಣ.
ಯಾವ ಅವತ್ತೊಂದಿನ ಕತೆ ಹೇಳಿ ಪೊಲಿಟೇಷನ್ ಇವ್ರ ಕಾರೊಳಗಿದ್ದು ಪೊಲಿಟೇಷನ್ ಕತೆ ಹೇಳಿ ಮತ್ತುದೇ ಹಿಂಗೆ ಪೊಲಿಟೇಷನ್
ಸುಮ್ನೆ ಸುಳ್ಳು.
ಅಲ್ಲ
ಆಮೇಲೆ ಬಾ ಈ ಲಾಗಲ್ಲಿ ಭಾಸ್ಕರ್ ಮಾತಾಡೋದು ಒಂದ್ ಸ್ವಲ್ಪ ನಾಚಿಕೆ ಸ್ವಭಾವ, ಬೇಜಾರ್ ಮಾಡ್ಕೋಬೇಡಿ. ಒಂದ್ ಸ್ವಲ್ಪ ನಾಚಿಕೆ ಕರಗಿಸ್ಬಿಟ್ಟು ಆಮೇಲೆ ಫುಲ್ ಅವನೇ ಬರ್ಸ್ತೀವಿ. ಅವ್ನು ಸ್ವಲ್ಪ ವಿಡಿಯೋಗೆ ಬರಲ್ಲ.
ಈ ವ್ಲಾಗಲ್ಲಿ ಬರೀ ಕಾರ್ತಿಕ್ ಡಿ ಅವರೊಬ್ರು ಮಾತಾಡ್ತಾರೆ.
ಕಾರ್ತಿಕ್ ಡಿ ಅವರು, ಉದಯ್ ಶಂಕರ್ ಅವರು, ಪೃಥ್ವಿ ಅಂತ ಒಳ್ಳೆ ಸಾಧು ಮನ್ಸ, ಸಿಕ್ಕಾಪಟ್ಟೆ ಸಾಧು ಮನ್ಸ,
ಪೃಥ್ವಿ ಅವರು ಇಬ್ರು ಅಲ್ಲ, ಇಬ್ರು ಇಬ್ರು ಒಳ್ಳೆ ಜೋಡಿ ಆಗಾರೆ ಬಸ್ ಹಿಂದೆ.
ಒಳ್ಳೆ ಜೋಡಿ ಇದೆ.
ಹ್ಮ್
ರೈತರು ನಾವು.
ದೇಶದ ಬೆನ್ನೆಲುಬು
ರೈತರು ಬೆನ್ನೆಲುಬು ಇವರು. ಕಾಯಿ ಇವರು, ಕಬ್ಬು ಇವರು, ಮಂಡ್ಯದವರು ಇವರು, ಮಂಡ್ಯ ಬಾರ್ಡ್ರವರು
ಕಬ್ಬು ಕಾಯಿ ಕಬ್ಬು
ಇವರು ಇಂಜಿನಿಯರ್, ಆಮೇಲೆ ಕಾಯಿ ರೈತರು ಎಲ್ಲ ಆಲ್ ರೌಂಡರ್.
ಇವರು, ಆಲ್ ರೌಂಡ್ರು ಪೂರ್ತಿ.
ಆಲ್ರೌಂಡರ್.
ಹಿಂಗ್ ತಿರ್ಸ್ಕೊಳ್ಳಿ ಹಿಂದ್ಗೆ, ಇನ್ನು ಅವನೊಬ್ಬ ಕತೆ.
ಅಲ್ಲ, ಇದು ಲಾಸ್ಟ್ ಟೈಮ್ ಇದು ಇದ್ ಮಾಡಿದ್ನಲ್ಲ, ಏನಣ್ಣ, ಟವಲ್ ಇಡ್ತೀನಿ ಟವಲ್ ಇಡ್ತೀನಿ ಟೋಲ್ ಮೇಲೆ ಅಂತ.
ಏನ ಹಾ ಲೋಕಲ್ಲು ಅಂತ
ನಾನ್ ಬೇಕಾದ್ರೆ ಬಿಡ್ಸಣ ಈಗ, ಬಿಡಿಸ್ತೀನಿ ನಿಲ್ಸ,
ಬಿಡಿಸ್ತಿಲ್ಲ ಅಂತ ಕಣ.
ಬೇಡ ಪ್ಲೀಸ್ ಡಿ.
ಆಫ್ ಮಾಡ.
ಆಲ್ರೆಡಿ ಅರ್ಧ ಗಂಟೆ ಲೇಟ್ ಮಾಡಿದ್ಯಾ.
ಲಾ ನಿಜ ನಮ್ ತಾಯಿನೇ ಬಿಡಿಸ್ತೀನಿ ಕಣ.
ಆಗಲ್ಲ ಆಗಲ್ಲ, ಬೇಡ
ಬೇಡ ಬೇಡ, ಐನೂರು ರೂಪಾಯಿ ಹಾಕೊಂಡಿದೀನಿ.
ದೇವ್ರು ನಮ್ ತಾಯಿನೇ ಬಿಡಿಸ್ತೀನಿ ದೇವ್ರ.
ಬೇಡ. ಡಿವ ಮಾಮೂಲಿ ಡಿವೈಡೆಡ್ ಬೈ ಮಾಡೋಣ, ಏನಾಗಲ್ಲ.
ಮಾಮೂಲಿ ಐನೂರು ರೂಪಾಯಿ ಏನಿಲ್ಲ, ಡಿವೈಡೆಡ್ ಬೈ ಡಿ.
ಐವತ್ತು ರೂಪಾಯಿ ಉಳಿಸಿ ಏನಾಗ್ಬೇಕು?
ಕದ್ಬಳ್ಳಿ ಟೋಲ ಬಿಟ್ಟಿದೀವಿ.
ಅಯ್ಯಲ್ಲ, ಐವತ್ತು ರೂಪಾಯಿ ಉಳ್ಸೋನು ಕಡೆ ಹೆಂಗ ಹಾಳು ಮಾಡ್ದಲ್ಲ.
ಹ್ಮ್ ಒಂದು
ಇವ್ರು ಆಡ್ಕೊಳ್ಳೋದಕ್ಕೆ ಆ ಕಡೆಯಿಂದ ಬಿಡ್ಸೇ ಬಿಡಿಸ್ತೀನಿ ಗ್ಯಾರಂಟಿ.
ಇಲ್ಲಿ ನೋಡಿ, ಇವನ್ ಯಾರ ನೋಡಿ. ಒಂದ್ಸತಿ ಒಂದ್ಸತಿ ಲಾಸ್ಟ್ ಟೈಮು ಟವಲ್ ಮುಚ್ತೀನಿ ಅಂತ ಹೇಳಿ ನನ್ನ ಶರ್ಟ್, ವೈಟ್ ಶರ್ಟ್ ಮುಚ್ಚಿಬಿಟ್ಟು ಧೂಳು ಮಾಡಿ ಹಾಳು ಮಾಡೋನೆ, ಬಟ್ ಆಗ್ಲಿಲ್ಲ.
ಹ್ಮ್ ಹ್ಮ್
ಈ ಸತಿನೂ ಸ್ಟಂಟ್ ಆಡ್ತಾನೆ ಬಿಡಿಸ್ತೀನಿ ಅಂತ. ನೋಡವಲ್ಲ, ಆ ಕಡೆಯಿಂದ ಬರ್ಬೇಕಾದ್ರೆ ಬಿಡಿಸ್ತೀನಿ ಅಂತ ಹೇಳೋದಲ್ಲ.
ಆ ಕಡೆಯಿಂದ ಡಿ ತುಂಬಾ ಟೈಮ್ ಇರ್ತದೆ, ಆ ಎಕ್ಸ್ಪೆರಿಮೆಂಟ್ ಮಾಡೋಣ.
ಎಕ್ಸ್ಪೆರಿಮೆಂಟ್ ಎಕ್ಸ್ಪೆರಿಮೆಂಟ್ ಮಾಡುವ, ಟೈಮ್ ಇರುತ್ತೆ, ಫ್ರೀ ಇರುತ್ತೆ, ಫುಲ್ ಎಕ್ಸ್ಪೆರಿಮೆಂಟ್ ಮಾಡುವ.
ಭಾಸ್ಕರ್, ನೀವು ಆ ಕಡೆಯಿಂದ ಗ್ಲಾಸ್ ಮೇಲೆ ಮನೆ ಕಳಿ, ನಾವು ಬಿಡಿಸ್ತೀವಿ. ಡಿಟೆಕ್ಟ್ ಆಗಿ ನೋಡ್ಕೊಳ್ಳಿ ಸಾಕು.
ಆಯ್ತಾಯ್ತು ಆಯ್ತಾ.
ನಾವು ಬಿಡ್ಸೋ ಜವಾಬ್ದಾರಿ ನಮ್ದು.
ಇಲ್ಲ ಬಸ್ಸು ಹೇಳೋ, ಐದ್ ಜನ ಇದ್ ಐದ್ ಜನ ಇದ್ವಲ್ಲ, ಒಬ್ರು ಒಬ್ರು ಹೆಂಗ್ ಮಿಸ್ ಆದ್ರು?
ಏನ ಐದ್ ಜನ ಇದ್ರು. ಐದ್ ಜನದಲ್ಲಿ ಒಬ್ಬ ಮಹಾನ್ ವ್ಯಕ್ತಿ, ತುಂಬಾ ಆತ್ಮೀಯರು ನಮ್ಗೆ.
ತುಂಬಾ ಅಂದ್ರೆ
ಅವರು ಮಾತ್ ಕೊಟ್ರೆ ನೀವು ಪುಣ್ಯಕೋಟಿ ಕತೆ ಕೇಳಿರೋದಲ್ಲ, ಅದೆಲ್ಲ ಸುಳ್ಳು ಬಿಡಿ, ಅದು ಕಟ್ಟು ಕತೆ ಅದು. ಇವ್ರು ಹೇಳ್ತಾರೆ ಮಾತ್ಗಳು, ನಮ್ಮ ಸ್ನೇಹಿತರು ಇದ್ದಾರೆ, ತಲೆ ಮೇಲೆ ಹೊಡೆದಂಗೆ ಹೇಳ್ತಾರೆ.
ಅದು ಯಾರ್ಗೆ ಹೇಳಿದ್ರು ಬೇಜಾರಾಗ್ತಿದ್ದಿಲ್ಲ, ಉದಯಗೆ ಹೇಳ್ಬಿಟ್ರು ನೋಡಿ.
ಅದು ಅಲ್ಲ, ಅವನೇ ನೋಡಿದ್ರೆ ಒಬ್ಬ ಸ್ನೇಹಿತ ಇದ್ಬಿಟ್ರೆ ಗ್ರೂಪ್ ಅಲ್ಲಿ
ಹೇಳಿದ್ರೆ ನಮಗೆ ಬೇಜಾರೈತೆ.
ಜೀವನ ಪಾವನ.
ಕರೆಕ್ಟ್ ಟೈಮಿಗೆ ಹೇಳ್ತಾನೆ ಅಂತ ಹೇಳ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡಿ ಇಡೋದು.
ನೋಡಿ
ಈಗ ಭಾಸ್ಕರ್ ಮುಂದೆ ಕೂತಿದ್ದೆ, ನಾನು ಮುಂದೆ ಕೂತ್ಕೊತಾ ಇದ್ದೀನಿ. ಬೇಜಾರ್ ಮಾಡ್ಕೊಬೇಡಿ ಬಸ್.
ಇದೆ
ಕಚ್ಕುಡ್ದಾನಂತೆ ಇವನ್, ಕಾಮನ್ ಸೆನ್ಸ್ ಐತಾ?
ಒಂದ್ ಜಾಗದಲ್ಲಿ ಏರ್ ಹಾಕ್ಸಕ್ಕೆ ಅಂತ ನಿಲ್ಸಿದ್ವಿ, ನೈಟ್ರೋಜನ್ ಇಲ್ವಂತೆ. ನಮ್ಮ ಕಾರ್ಗೆ ನೈಟ್ರೋಜನ್ ಹಾಕ್ಸಲು ಇಲ್ಲೂ ಏರಿಲ್ಲ. ಜೀವನ ಹಿಂಗ ಆಗೋಗ್ಬಿಟ್ಟೈತಲ್ಲ ನಮ್ದು.
ಕಾರ್ತಿಕ್ ಅವರು ಮುಂದೆ ಕೂತಿದ್ದಾರೆ, ಅದಕ್ಕೋಸ್ಕರ ಮುಂದೆ ಕುತ್ಕೊಳ್ಳೋಕ್ಕೋಸ್ಕರ ತುಂಬಾ ಹರಸಾಹಸ ಪಟ್ರು. ನಾನು ಏರೈತೆ ಅಂತ ಕೇಳಕ್ ಹೋದ ತಕ್ಷಣ ಆ ಗ್ಯಾಪಲ್ಲಿ ಬಂದು ಕುತ್ಕೊಬಿಟ್ಟವ್ರೆ.
ಬೇಜಾರ್ ಮಾಡ್ಕೋಬೇಡಿ ಭಾಸ್ಕರ್. ಬೆಳಗಿಂದ ತೆಂಗಿನ ಸಸಿ ಗುಣಿ ಮಾಡ್ದೆ, ಆಮೇಲೆ ಅವಕ್ಕೆ ಗೊಬ್ಬರ ಹಾಕ್ತೆ, ಮತ್ತೆ ಭಾಸ್ಕರ ಜೊತೆ ಫೋನಲ್ಲಿ ಮಾತಾಡ್ದೆ ಎಷ್ಟೊತ್ತಿಗೆ ಬರ್ತಾರಂತ.
ಭಾಸ್ಕರ್
ಆಮೇಲೆ ಅವನಂತ ಸಜೆಷನ್ ಕೇಳಿದೆ, ಗೊಬ್ಬರ ಎಷ್ಟೆಷ್ಟು ದಿನಸಿಗೆ ಎಷ್ಟೆಷ್ಟು ಹಾಕ್ಬೇಕು ಅಂತ. ಅವೆಲ್ಲ ಅವ್ನು ಹೇಳ್ದ. ಅವ್ನು ಹೇಳಿದ್ಕೆ ಅವ್ನು ಅವ್ನು ಹಿಂಗೆ ಹಿಂಗೆ ಹೇಳ್ತಾವ್ ನಮ್ಮ ಫ್ರೆಂಡ್ ಅಂತ ಒಬ್ರು ಕೇಳಿದೆ, ಹಂಗೆ ಹಾಕ್ಬೇಡ ಸಸಿ ಮೂರೇ ದಿನ ಸುಟ್ಟಾಯ್ತವ ಅಂತ ಅಂದ್ರು.
ಅವೆಲ್ಲ ಅವೆಲ್ಲ ಗೊತ್ತಿರುತ್ತಲ್ವ ಅವನಿಗೆ.
ಆಗ ನಾವು ನಮ್ಮದೇ ಮಾಡ ನಾನು ಕೇಳ್ದಲ್ಲೇ ಮಾಡ್ದ ಅಂತ ಅನ್ಕೋಬಾರ್ದು ಭಾಸ್ಕರ್ ಅಂತ. ಅವನು ಬೇಜಾರ್ ಮಾಡ್ಕೊತಾನೆ. ಏನೇ ವಿಚಾರ ಇದ್ರು ನಾವು ಕೇಳೇ ಮಾಡೋದು ಭಾಸ್ಕರ್ನ.
ಇಲ್ಲಿ ಎಲ್ಲಿದೀವಿ ಈಗ?
ಈಗ Johnson factory,
ಈಗ ಎಲ್ಲಿ
I
ಆ Johnson factory really Kunigal Johnson factory.
ಊರ ಹೆಸರು Tea ಸ್ಟಾಪು.
ಇನ್ನೊಂದು ಏನು ಸಮಸ್ಯೆ ಅಂದ್ರೆ, ನಾನು ಏನೇ ನಿಜ ಹೇಳಿದ್ರು ನಂಬಲ್ಲ, ಒಂದ್ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ತಾರೆ. ಆ ತರ ನಮ್ದು ಬಾಳ ಹಂಗಾಯತೆ.
ಒಂದು ಟೀ ಬ್ರೇಕ್ ಇರಿಸವೆಲ್ಲ ಹಾಕಿದ್ವಿ.
ಹ್ಮ್
ಈಗ ಇನ್ನೊಂದು
ಈಗ ಒಂದು ಟೀ ಬ್ರೇಕ್, ತಂದೂರಿ ಚಾಯ್ಲಿ ಒಂದು ಟೀ ಕುಡ್ಕೊ ಬರವಾ ಬನ್ನಿ. ಎರಡನೇ ಸ್ಟಾಪ್ ಟೀ ಕುಡಿಲಿಕ್ಕೆ. ಎಲ್ಲಿದೀವಿ ಬಸ್ಸು? ಅದೇನೋ ಅನ್ನಲ್ಲ ಬಾ, ಏನೋ ಅನ್ನಲ್ಲ ಡಿ.
ಎಷ್ಟು ಆತ್ರದಲ್ಲಿದ್ದಾರೆ ನೋಡಿ.
ಎಷ್ಟು ಆತ್ರದಲ್ಲಿ ಟೀ ಕುಡ್ಸ್.
ಎಲ್ಲಿ ಹೋದ್ರು ಯಾವತ್ತೂ ಸ್ನೇಹ ಜೀವಿ.
ಅಯ್ಯೋ ಏನು ಓ ಎಷ್ಟು ಚೆನ್ನಾಗಿ ಒಬ್ನೇ ತಿಂತವನು,
ತಾಳ್ಮೆ ಅಂದ್ರೆ ಇವ್ನು ನೋಡ್ಕೊಂಡು
ಎಷ್ಟು ಚೆನ್ನಾಗಿ ಒಬ್ನೇ ತಿಂತವನು.
ತಾಳ್ಮೆಗೆ ಇನ್ನೊಂದು ಹೆಸರೇ ನಮ್ ಕಾರ್ತಿಕ್.
ಇಲ್ಲ ಯಾರು ಕಿತ್ಕೊಳ್ಳಲ್ಲ ತಿನ್ನೋ. ಮಧ್ಯಾಹ್ನ ಊಟ ಮಾಡಿಲ್ಲ ಮಗ?
ಮಧ್ಯಾಹ್ನ ಊಟ ಮಾಡಿದ
ಟೀ ಹೇಳ್ದ?
ಹೇಳಿ ಕೊಟ್ಕೋ.
ಏನ್ ಮ್ಯಾಚ್ ನೋಡ್ತಾ ಇದಾರೆ ಇವರು, ಫುಲ್ಲು ಮ್ಯಾಚ್ ಅಲ್ಲಿ ಮುಳುಗೋಗಂತ ವ್ಯಕ್ತಿ. ಅವ್ರ ಜೊತೆ ಇವನೊಬ್ಬ. ವುಮೆನ್ಸ್ I P L ಎಷ್ಟೋ ಜನಕ್ಕೆ ನಡೀತಾ ಇದೆ ಅಂತಾನೆ ಗೊತ್ತಿಲ್ಲ, ಆದ್ರೂ ನಾವು ನೋಡಿ ಸಪೋರ್ಟ್ ಮಾಡ್ತಾ ಇದೀವಿ. Go R C B.
ಇಲ್ಲಿದೆ ನೋಡಿ.
Chair ನೋಡಿ ಹಂಗೈತೆ. ಓ ಚೇರ್ ಅಲ್ಲಾಡ್ಸಕ್ಕಾಗಲ್ಲ ಕಣ. ಒಂದು ಶಾರ್ಟ್ ಟೀ ಬ್ರೇಕ್.
ಏ ಇದ್ರ ತಕ ಬಾರ, ಆಮೇಲೆ ರಾಕಿನ ದೂರ
ನನ್ನ ಕಾರು ಹೆಂಗಾಗಿದೆ ನೋಡಿ,
ಇದ್ರದಲ್ಲಿ
ಎಲ್ಲ ಒಂದು ತಿಂಗಳಿಂದ ತೊಳ್ಸಿಲ್ವೇನೋ ಅಂತ. ತೊಳ್ಸಿ ಮ್ಯಾಕ್ಸಿಮಮ್ ನಾಲ್ಕು ದಿನ ಆಗಿರ್ಬೋದು.
ಯಾವ ತರ ಇಷ್ಟು ಹಿಂಸೆ ಮಾಡಿದ್ವಿ. ಪ್ಲೀಸ್ ಲವ್ ಲೋ ಪ್ಲೀಸ್, ಬೆಳಗಿಂದ ಲೋ ಕೆಲಸ ಮಾಡಿ ರಾಕಿ, ನಿಂದ್ರಲ್ಲಿ ಮುಂದೆ ಕುಣ್ಸ್ಕೊತೀನಿ ಅಂತ ಹೇಳ ರಾಕಿ ಒಂದ್ಕೆಲ
ಮಾತಾಡೋ, ಫೋನಲ್ಲಿ ಮಾತಾಡೋ, ಫೋನಲ್ಲಿ ಮಾತಾಡೋ ನೀ ಫಸ್ಟು.
ಅಯ್ಯ ರಾಕಿ ಇನ್ಫ್ಲೂಯೆನ್ಸ್ ಮಾಡ್ಲ,
ಪ್ಲೀಸ್ ಲೋ ಪ್ಲೀಸ್ ಬಾ ಪ್ಲೀಸ್ ಲೋ ಲೋ ಪ್ಲೀಸ್, ನೀನ್ ಕಾಲ್ ಮುಗಿತೀನಿ ಪ್ಲೀಸ್ ಪ್ಲೀಸ್.
ಏನಂದ್ರು ಯಾವ್ದು ಇನ್ಫ್ಲೂಯೆನ್ಸ್ ಮಾಡಿದ್ರು ಆಗಲ್ಲ. ಲೇಟ್ ಆಯ್ತದ ಬಾರೋ, ಟೈಮ್ ಎಷ್ಟು
ಅಯ್ಯ ಬಿಡ್ಲಾತಗೆ
ಇವತ್ತು ಇವತ್ತು ಇಷ್ಟು ಹಿಂಸೆ ಮಾಡಿದ್ದೀನ.
ಬಿಡಪ್ಪ, ಆಯ್ತು.
Thanks.
Influence ಮಾಡಿಸಿ ಕಾರ್ತಿಕ್ ಡವ್ರನ್ನ ಮುಂದಕ್ಕೆ ಕೂರಿಸ್ತಾ ಇದೀವಿ.
ಬೆಂಗಳೂರು ಎಂಟ್ರಿ.
ಬೆಂಗಳೂರು ಎಂಟ್ರಾಗ ಯಾವ ಟೋಲ್ ಇದು?
ಇದು Nelamangala toll. Nelamangala toll Nelamangala toll ಅಂದ್ರೆ ಮುಂದೆ ಅದೇ ನನಗೆ ಗೊತ್ತಿಲ್ಲ. ಇದು ಅಷ್ಟುಗುಂಟೆ ಅಷ್ಟುಗುಂಟೆ ರಾಘವೇಂದ್ರ
ಅರ್ಶಿನ
ನಾವು ನಾವು ಒಂಬತ್ತು ನೈನ್ ಒಂಬತ್ತು ಒಂಬತ್ತುವರೆ ಅಷ್ಟ್ರಲ್ಲಿ ಬಿಡಬೇಕು.
ಸ್ವಾಮಿಗೆ ಹೋಗ್ತಾ ಇದೀವಿ, ಎಲ್ಲ ಒಳ್ಳೇದಾಗ್ಲಿ. ನಮ್ಮ ಮನೆ ಆಯ್ತು ಅಂತ ಹೋಗ್ತಾ ಇದೀವಿ ನಾವು. ಇದಕ್ಕೆ ಮನೆ ಮುಗೀತು, ಹೋಗ್ತಾ ಇದೀವಿ.
ಹಾ,
ಭಾಸ್ಕರ್ ನೀವು ಹಂಗೆ ಹೇಳಿ.
ನಾವು ನಮ್ದೇನೋ ಪರ್ಸ್ನಲ್ ಇದೆ.
ಭಾಸ್ಕರ್ ಉದಯ್ ಶಂಕರ್ ನೀವು
ನಾವು ಒಳ್ಳೇದಾಗ್ಲಿ ಅಂತ ಹೋಯ್ತಾ ಇದೀವಿ.
ಏನ್ ಒಳ್ಳೇದಾಗ್ಲಿ ಇಂಥದ್ದು ಅಂತ ಕಾರಣ?
ಸದ್ಯದಲ್ಲೇ ನಮ್ಮ ಅಣ್ಣಂದು ಮದುವೆ ಇದೆ ಮುಂದಿನ ತಿಂಗಳಲ್ಲಿ.
ಹೌದಾ? ಹಾ ಹಾ
ಎಲ್ಲ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಕೇಳವ ಅಂತ ಹೋಯ್ತಾ ಇದೀವಿ. ನಮ್ಮಪ್ಪ ಪಾಪ ಎಲ್ಲ ಜವಾಬ್ದಾರಿ ತಗೊಂಡು ಮದುವೆ ಮಾಡ್ತಾವ್ರೆ,
ಹಾ
ಯಾರಿಗೂ ಏನು ಜವಾಬ್ದಾರಿ ಕೊಡ್ದಂಗೆ.
ಅಣ್ಣಂಗೋಸ್ಕರ ನೀವು ಹೋಗ್ತಾ ಇದ್ದೀರಾ.
ನಮ್ಮ ಅಣ್ಣ ಮದುವೆ ಆಗಿ ಚೆನ್ನಾಗಿ ಜೀವನ ಮಾಡಲಿ ನಮ್ಮ ಅಣ್ಣ ಅತ್ತಿಗೆ ಅಂತ ಒಂದು ಕೇಳ್ಕೊಬರೋಣ ಅಂತ ಹೋಯ್ತಾ ಇದೀವಿ. ಎಲ್ಲ ಒಟ್ಟಿಗೆ ಅದು ಹೆಂಗೆ ಪ್ಲಾನ್ ಆಯ್ತಾ ಗೊತ್ತಿಲ್ಲ, ಎಲ್ಲ ಟೋಟಲ್ ಆಗಿ ಮಿಂಗಲ್ ಆಗಿ ಒಂದೇ ಸತಿ ಹೋಯ್ತಾ ಇದೀವಿ.
ಇನ್ನೊಬ್ರು ಅಲ್ಲಿ ವಿದ್ಯಾರಣ್ಯಪುರದಲ್ಲಿದ್ದಾರೆ, ಅವರು ನಮ್ಮ ರಾಕೇಶ್ ಅಂತ. ಅವರು ನಮ್ಮ ಹೈಸ್ಕೂಲ್ ಫ್ರೆಂಡು.
ಅವರು ಹೈಸ್ಕೂಲ್
ಹಾಂ
ಈಗ
ಅಲ್ಲಿಂದ ನನ್ನ ಕಾರಲ್ಲಿ ಬಂದಿದ್ದೀವಿ.
ಹ್ಞೂ
ಈಗ ಅಲ್ಲಿ ನನ್ನ ಕಾರ್ನ ನಿಲ್ಲಿಸಿ ಒಂದು ಇನೋವಾ ಇದೆ, ಇನೋವಾದಲ್ಲಿ Mantralayam.
ನೋವಾ ಕ್ರಿಸ್ಟ ಇದೆ ಅದರಲ್ಲಿ Mantralaya.
ನಮಗೆ ಒಂದ್ ಸ್ವಲ್ಪ ಸಪೋರ್ಟ್ ಕೊಡಿ,
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಈಗ ರಾಕಿಯವ್ರ ಊಟ ರೆಡಿ ಮಾಡಿದ್ದಾರೆ.
ಒಟ್ಟಿನಲ್ಲಿ ಏನೋ ಬೆಂಗಳೂರಲ್ಲೇ ಒಂದು ಅರ್ಧ ಗಂಟೆ ಬೇಕು. ಅಲ್ಲಿಂದಲೇ ಬಂದ್ಬಿಟ್ವಿ ಚನ್ನಪಟ್ಟಣದಿಂದ. ಬೆಂಗಳೂರಿಂದ ಅವ್ರ ಮನೆಗೆ ಹೋಗೋಕೆ ಇನ್ನೂ ಒಂದು ಅರ್ಧ ಗಂಟೆ ಬೇಕು.
ಹಾ, ನೀವೇನಾದ್ರು ಹೇಳಿ. ಏ ಹೇಳಿ ಭಾಸ್ಕರ್, ಮಾತಾಡಿ. ಅವ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀಯ, ಅದನ್ನೇ ಎಡಿಟ್ ಮಾಡ್ತಾ
ಏನ್ ಲೈವಿಗೆ ಹೋಗಿದ್ದೀನಿ ನಂಗೆ.
ಹೆದರ್ಕೋಬೇಡ, ತಲೆ ಕೆಡ್ಸ್ಕೊಬೇಡ. ಒಂಬತ್ತು ಕಾಲಾಯ್ತು, ಇನ್ನೂ ಹೋಯ್ತಾನೆ ಇದೀವಲ್ಲ ಬೆಂಗಳೂರು ಒಳಗಡೆನೆ.
ಹಣ್ಣು ತಗೋಬೇಕು ಒಂದ್ ಸ್ವಲ್ಪ. ಉದಯ್ ಹಣ್ಣು ನೋಡು.
ನೋಡ್ತೀನಿ.
ಅವ್ರ ಹಣ್ಣು ನೀನು ಹೇಳೋದ್ ನೋಡ್ತಾ ಇದ್ದಿ, ಅವ್ರ ಹಣ್ಣೆ ತಿನ್ಬಾರ್ದು ಕಂಡ್ಲ. ಅಂದ್ರೆ ಕೊಪ್ರೆ
ಆಮೇಲೆ ಇವತ್ತು ಎಲ್ಸ್ಪೇರ ನಲ್ವತ್ತೆಂಟು ಬಾಲ್ಗೆ ಎಂಬತ್ತೇಳು ಎಂಬತ್ತು ಹೊಡೆದಿದ್ದಾರೆ, ಒಂಬತ್ತು
ಎಲ್ಸ್ಪೆರ ಎಲ್ಸ್ಪೆರ ಯಾರು? ಎಲ್ ಎಲ್
ಎಲ್ ಎಸ್ ಬೇರೆ,
ಎಂಬತ್ತು ಎಂಬತ್ತು ಹೊಡೆದಿದ್ದಾರೆ. ಆ ಇನ್ನಿಂಗ್ಸ್ ನೋಡಿ.
ಎಲ್ ಎಲ್ಸ್ಪೆರ ಯಾರು ಮಗ?
Ellyse Perry
L S Perry.
Ellyse Perry ಗೊತ್ತು, ಎಲ್ಸ್ಪೆರ ಯಾರು?
Ellyse Perry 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 lady. ಹಣ್ಣು ತಗೊಳಕ್ಕೆ ಇಳಿತಾ ಇದೀವಿ. ಏನ್ ಮಾಡ್ತಿದ್ದಾನೆ?
ರಾಕೇಶ್ ಅವ್ರ ಮನೆ ಎಂಟ್ರಾಗಿದ್ದೀವಿ.
ಮೇಕಿತ್ತು ಮೇಕಿತ್ತು ಮೇಲೆ ಅಲ್ಲಿ
ರಾಕೇಶ್ ಅವರು ಕಾಯ್ತಾ ಇದಾರೆ ನಮಗೋಸ್ಕರ. ಶಿಫ್ಟ್ ಮಾಡ್ತಾ ಇದೀವಿ ಈಗ ನನ್ನ ಕಾರಿಂದ ನಾವು ಶಿಫ್ಟ್ ಆಗ್ತಾ ಇದೀವಿ. ಇಲ್ಲ ಒಂದಷ್ಟು ವಾಟರ್ ಬಾಟ್ಲ್ಗಳ ಕಣ ನಾನು
ನಮ್ ಗುರು ಕೃಷ್ಣ ವಾಟರ್ ಬಾಟಲ್.
ಏನೋ ಬಾಯ್.
ಹೆಂಗೈತೋ ಕಾರು.
ತೊಳ್ಸಿ ಎಷ್ಟು ದಿನ? ನಾಲ್ಕು ದಿನ ಆಗಿರ್ಬೇಕು.
ಆಯ್ತದೆ.
ಇರು.
ಹ್ಮ್ ಹ್ಮ್ ನೋಡಿ.
ಯಾಕೇನ್ ಟೆನ್ಷನ್ ತಗೊಬೇಡ ಬಾ.
Finally Bengaluru ಬಿಟ್ಟು Mantralaya ಕಡೆಗೆ ಪಯಣ ಬೆಳೆಸ್ತಾ ಇದೀವಿ.
ಬಲೆನೋ ನಿಲ್ಸಿ ಇನೋವಾದಲ್ಲಿ ಹೋಯ್ತಾ ಇದ್ದೀನಿ.
ಬಲ ನಿಲ್ಸಿ
ನನ್ನ ಕಾರಿಂದ ಇನೋವಾಗ್ ಶಿಫ್ಟ್ ಆಗಿ ಸಮಯ ಹತ್ತು ಕಾಲು. ಎಷ್ಟೊತ್ತಿಗೆ ರೀಚ್ ಆಯ್ತವ್ರಕ್ಕೆ?
ಬೆಳಗಿನ ಜಾವ ಆರು ಗಂಟೆ
ಒಂದು ಆರು ಗಂಟೆಗೆ ರೀಚ್ ಆಗ್ತೀವಿ.
ಡೀಸೆಲ್ ಹಾಕಿಸ್ಬೇಕಷ್ಟೆ.
ನೋಡಿ ಇಲ್ಲಿ ಸರ್ಕಸ್ ನಡೀತದೆ ಆಗ್ಲೇ. ಯಾಕೆ ಮಗ ಮಧ್ಯಕ್ಕೆ ಬಂದೆ?
ಅವ್ರು ಆಮೇಲೆ ಅವ್ರು ಸಾಕಾಗಿದ್ದಾರೆ ಬೆಳಗ್ಗೆಯಿಂದ, ಕುತ್ತಿದ ಜಾಗದಲ್ಲಿ ಕೂರಲ್ಲ
ಬಂದೆ.
ಕೂರಲ್ಲ. ಮುಂದೆ ಸೀಟ್ ಬಿಟ್ಕೊಳ್ಳ.
ಆ ಕಾಣ್ತಿದ್ದಿಲ್ಲ, ನಾವ್ ಕೇಳಕ್ಕೆ
ಅಲ್ಲ ಸೀಟ್ ಬಿಟ್ಕೊಳ್ಳ. ನಾಯಿ ನಾಚ್ಕತಾವನೆ.
ಭಾಸ್ಕರ್ ಇದ್ರೆ ಮಾತ್ರ ಅದಕ್ಕೆ ನಮ್ ಕಾಂಪಿಟೇಷನ್.
ಕಾರ್ಗೆ ಡೀಸೆಲ್ ಹಾಕ್ಸಕ್ ನಿಂತಿದೀವಿ. ಕಾರ್ತಿಕ್ ಕಂಫರ್ಟ್ ಆಗಿದ್ಯಾ?
ಹ್ಮ್ ಸೂಪರ್ ಆಯ್ತು.
ಪೃಥ್ವಿಯವರೇ ಕಂಫರ್ಟ್ ಆಗಿದ್ಯಾ?
ಹಾ ಮುಂದೆ ನೀವು ಕೂತಿರೋದು ಇನ್ನೊಂದು ಸ್ವಲ್ಪ ಕಂಫರ್ಟ್.
ಸ್ನೇಹಿತರು ಅಂದ್ರೆ.
ಹಿಂದೆ ಇಬ್ರು ಜಾಗ ಇದ್ದಾರೆ, ಅವ್ರ ನಮ್ಮ ಫ್ರೆಂಡ್ಸ್ಗಳು ಇಬ್ರು ಇದ್ರು. ಅವ್ರು ಪೊಲೀಸ್ ಸ್ಟೇಷನ್ ಹೋದ್ರಿಂದ ಸಿಗ್ತಾ ಇಲ್ಲ.
ಒಬ್ರ ಬಗ್ಗೆ ಮಾಹಿತಿ ಕೊಟ್ಟಿದೀವಿ, ಇನ್ನೊಬ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಒಬ್ರ ಬಗ್ಗೆ ಪೊಲೀಸ್ ಸ್ಟೇಷನ್ ಹೋದ್ರು, ಅವ್ರ ಬಗ್ಗೆ ಹೇಳಕ್ಕಾಗಲ್ಲ.
ನಮ್ಮ ಕಾರ್ ಓನರ್ ಅವರು ಅದೇನೋ ಟ್ಯಾಕ್ಸ್ ಪರ್ಮಿಟ್ ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ, ಸಿಗ್ತಾ ಇಲ್ಲ ಅದು ಟ್ಯಾಕ್ಸ್ ಪರ್ಮಿಟ್ ಏನೋ
ಬಿಸಿ ಆಗಿದ್ದಾರೆ.
ಆಂಧ್ರ ಪ್ರದೇಶ.
ತಗೋಬೇಕಂತೆ. ಭಾಸ್ಕರ್ ಅವರು ಟೆಕ್ನಾಲಜಿ
ಮುಂದೆ ಮುಂದೆ ಮುಂದೆ
let's go. ಇದೇನೋ ನಾಲ್ಕನ್ನವೇ ಅನ್ಲೇಡೆಡ್. ಏನೇನೇನ
ಪ್ರವೇಶ ಮಾಡಿ ಕಷ್ಟದಲ್ಲಿದ್ದೀನಿ ನೋಡಿ ಮೇಂಟೈನ್ ಮಾಡಿ ಅಂತ.
ಹ
ಯಾರು
ಯಾರು ಹೇಳ್ತಾ ಇರೋದು? ಇವ್ರಾ?
ಅವ್ರು ಹಾಕಿ ಡೀಸೆಲ್ಗೆ ಫುಲ್ ಟ್ಯಾಂಕ್ ಆಯ್ತದೆ ಅಂತ ಅಂದ. ಅವ್ನು ಕರೆಕ್ಟ್ ಹೊಡೆದ್ರೆ ಇದಾಯ್ತದೆ ಅಂತ ಅಂದ. ಅದಕ್ಕೆ ನೋಡಿ ಮೇಂಟೈನ್ ಮಾಡಿ ಗುರುಪ್ರವೇಶ ಮಾಡಿ ಕಷ್ಟದಲ್ಲಿದ್ವಿ ಅಂತ.
ಲಾಸ್ ಆಗಿ ಲಾಸ್ ಆಗಿದ್ಯಾ ಅಂತ ಪಾಪ ಗುರುಪ್ರವೇಶ ಮಾಡಿ ಲಾಸ್ ಆಗೋನಂತೆ ಹುಡುಗ.
ಅವ್ರದ್ದು ಆಮೇಲೆ ಪೃಥ್ವಿ ಅವ್ರದ್ದು ಕಬ್ಬಿನ ದುಡ್ಡು ಬಂದಿಲ್ಲ ಇನ್ನುವೇ. ಇವ್ರು ಇನ್ನುವೇ ನೆಕ್ಸ್ಟ್ ಕಾಯ್ದು ಕಾಯಿ ಕೊಡಕ್ ರೆಡಿ ಅವ್ರೆ.
ಕಾಯಿ ಕೊಡಕ್ ರೆಡಿ.
ಕಾಯಿ ಎಷ್ಟು ಎಷ್ಟು ಮಗ ಕಾಯಿ?
ನಮ್ ಕಾಯಿ ಸುದ್ದಿ ಮಾತಾಡಿದ್ಮೇಲೆ ಒಂದ್ ಹತ್ತು ಡಿಸ್ಪ್ಲೇ ದುಡ್ಡು ಬರ್ಬೇಕು,
ಮೊಬೈಲ್ ಅಂಗಡಿ ಭಾಸ್ಕರ್
ಹತ್ತು ಡಿಸ್ಪ್ಲೇ ಇದು ಬರ್ಬೇಕು. ಇಬ್ರಿಗೊಂದು ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಾರೆ, ಕೊಡ್ತಾ ಇಲ್ಲ.
ಫೋನ್ ಮೇಲೆ ಫೋನ್ ಹೊಡಿತಾನೆ ಪಾಪ. ಡಿಸ್ಪ್ಲೇ ಹಾಕ್ಸ್ಕೊಬಿಟ್ಟು ಮೊಬೈಲ್ ಅಂಗಡಿ ಓನರ್ ಡಿಸ್ಪ್ಲೇ ಹಾಕ್ಸ್ಕೊಬಿಟ್ಟು ದುಡ್ಡು ಕೊಟ್ಟಿಲ್ಲ ಪಾಪ ಹುಡುಗರು.
ಸ್ಕ್ರೀನ್ ಗಾರ್ಡ್ ಹಾಸ್ಕೊಳ್ಳಿ ಬೇಕಾದ್ರೆ ಫ್ರೀ ಆಗಿ ಕೊಡ್ತೀವಿ, ಡಿಸ್ಪ್ಲೇಗೆಲ್ಲ ಕೊಡ್ಬೇಡಿ. ಹಿಂಸೆಯ
Full tank diesel.
No ಪಾಪ ಡಿಸ್ಪ್ಲೇ ದುಡ್ಡು ಕೊಡೋಣ.
ಕಾಯಿ ಸುದ್ದಿ ಯಾಕೆ ಮಾತಾಡ್ದೆ?
ತಿಪ್ಟೂರಲ್ಲಿ ಸ್ವಲ್ಪ ಕೊಬ್ಬರಿ ರೇಟು ವೇರಿಯೇಷನ್ ಆಗುತ್ತೆ ಹಿಂಗಾಗಿ.
ಕಾಯಿ ಸುದ್ದಿ ಮಾತಾಡ್ಬೇಡ,
ಇನ್ನೂ ಒಂದು ಉಳ್ಸ್ಕೊಂಡಿದ್ದಿಲ್ಲ ನಂಗಾರ್ದ ಕೊಡು.
ಕಾಯಿ ಸುದ್ದಿ ಮಾತಾಡ್ಬೇಡ ಬಸ್. ಓ ಹಾಕಿಲ್ಲ,
ಏನ ಹಿಂಗ್ ಮೋಸ ಮಾಡದ್ನಲ್ಲ, ಅದಕ್ಕೆ ಡಿಸ್ಪ್ಲೇ ಕೊಡ್ತಾ ಇಲ್ಲ ಜನ ಇವ್ರಿಗೆ.
ಮೋಸ ಮಾಡ್ದೆ.
ಬಾಯ್ ಬಸ್ ನೀನೆಲ್ಲ ಆಡ್ಸ್ಕೊಬೇಡ.
Full ಒಂದು ರೂಪಾಯಿನೂ ಉಳಿಬಾರ್ದು, ಒಂದು ರೂಪಾಯಿ ಡೀಸೆಲ್ಲು ಒಳಗಡೆ ಉಳ್ಕೋಬಾರ್ದು, ಎಲ್ಲ ತುಂಬಿಸ್ತಾ ಇದೀವಿ. ಒಂದು ರೂಪಾಯಿದಷ್ಟು ಜಾಗನೂ ಉಳ್ಕೋಬಾರ್ದು. ಹೆಂಗ್ ನೋಡ್ತಾ ಇದ್ರ ಹೇಳಿ ಮ್ಯಾಚ್?
ಹಾ, ಒಳ್ಳೆ ಕ್ರೂಷಿಯಲ್ ಮ್ಯಾಚ್ ಕಣೋ. ಎಂಟು ಬಾಲಿಗೆ ಹದಿಮೂರು.
ಗೆಲ್ತಾ ಬಿಡು.
ಗೆಲ್ತೇವೆ ಬಿಡ, ಗೆಲ್ತೇವೆ ಬಿಡು.
ಹಾ ಗೆಲ್ತಿ.
ನಾವು ಬೆಳಗ್ಗಿನ ಜಾವ ನಾಲ್ಕು ಐವತ್ತೇಳಕ್ಕೆ Mantralayam ಕ್ಕೆ ತಲುಪ್ತೇವೆ. ಅಲ್ಲಿವರೆಗೆ ಎಷ್ಟೊತ್ತವರೆಗೂ
ಎಷ್ಟೊತ್ತು ತೋರಿಸ್ತಾ ಇದ್ರಾಗೆ?
ಐದು ಅವರ್ ಹತ್ತೊಂಬತ್ತು ನಿಮಿಷ.
ಐದು ಅವರ್ ಹತ್ತೊಂಬತ್ತು ನಿಮಿಷ.
ಇಷ್ಟೊತ್ತವರೆಗೂ ರಾಕೇಶ್ ಡ್ರೈವ್ ಮಾಡ್ತಾ ಇದ್ರು, ಯಾಕೋ ಆಗಲ್ಲ ಅಂತ ನನಗೆ ಕೊಟ್ಟಿದ್ದಾರೆ. ಭಾಸ್ಕರ್ ಅವ್ರು ಏನು ಹೆದರ್ಕೋಬೇಡಿ,
ಈಗ
ಓಕೆ ಓಕೆ ಓಕೆ.
ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತೀವಿ.
ಹ್ಮ್ ವೇಗ ಮಿತಿ ಇರಲಿ.
ಅಪಘಾತವೇ ಅವಸರಕ್ಕೆ ಕಾರಣ ಅಲ್ಲ, ಅವಸರವೇ ಅಪಘಾತ.
ಇವರು ಆರ್ ಸಿ ಬಿ ಸೋತ ಕಾರಣ.
ಏ ನಮ್ಮೂರಲ್ರಿ cricket cricket support ಮನೆ.
ಆರ್ ಸಿ ಬಿ ಸೋತ ಕಾರಣ ಮನೆ ಕಂಡವ್ರೆ.
ಸಮಯ ಸರಿಯಾಗಿ ಒಂದ್ ಗಂಟೆ ಆಯ್ತೆ.
ಒಂದು ಗಂಟೆ ಆಂಧ್ರ ಪ್ರದೇಶ ಒಳಗೆ ಎಂಟ್ರಿ ಕೊಟ್ಟಿದ್ದೀವಿ.
ಎಲ್ಲರೂ ಅದೇ ಎನರ್ಜಿಲಿ ಇದ್ದಾರೆ.
ಆಂಧ್ರ ಪ್ರದೇಶಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ.
ಆಂಧ್ರ ಪ್ರದೇಶ
ಹೈದರಾಬಾದಿಗೆ ಹೋಗಿ ಅಲ್ಲಿಂದ Mantralayam ಕ್ಕೆ ಬರ್ತೀವಿ.
ಹೈದರಾಬಾದಿಗೆ ಹೋಗಲ್ಲ ಕಣ್ಲಾ.
ಹೈದರಾಬಾದ್ಗೆ ಯಾಕೆ ಹೋಯ್ತೀಯಾ?
ಹೈದರಾಬಾದಿಗೆ ಹೋಗಿ ನೋಡ್ಕೊಂಬರಂ ಬರ್ರೋ.
ಓಕೆ,
ಫ್ರೆಂಡ್ಸ್, ಇವ್ ಸ್ವಲ್ಪ ನಿದ್ದೆಗೆಟ್ಟವನ್ ಅದಕ್ಕೆ ಹಂಗ ಅಂತ ಮಾತಾಡ್ತಾವನೆ.
ಇವರೊಬ್ರು ನಮ್ಮ ಇವರು ವುಮೆನ್ಸ್ I P L ಅಲ್ಲಿ ನಮ್ಮ ಆರ್ ಸಿ ಬಿ ಅವ್ರು ಸೋತಿದ್ದಾರೆ ಅಂತ ನಿದ್ದೆ ಮಾಡ್ತಾ ಇದ್ದಾರೆ.
ಫುಲ್ ನಿದ್ದೆ ಮಾಡ್ತಾವ್ರೆ.
ಸೋತಾಗ ನಿದ್ದೆ ಮಾಡಕ್ ಸ್ಟಾರ್ಟ್ ಮಾಡಿ ಇನ್ನೂ ಮಾಡ್ತಾನೆ ಅವನು.
ಆಡ್ತಲೇ ಅವರೇ.
ಆಮೇಲೆ ಇಲ್ಲೊಂದು ಕತೆ ನಡೀತು, ಡಿಫೆಂಡರ್ ಕತೆ.
ಡೆಫಿನೆಟ್ ಕತೆ ಬಂದಾಗ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀವಿ,
ಒಂದು ಡಿಫೆಂಡರ್ ಕತೆ
ಡಿಫೆಂಡರ್ ಬಂದ್ರೆ ತೋರಿಸ್ತೀವಿ, ಯಾಕೋ ಹಿಂದೆ ಉಳ್ಕೊಬಿಟ್ಟವ್ರೆ, ಬರ್ಲಿ ಬಂದಾಗ ತೋರಿಸ್ತೀವಿ.
ಬರ್ಲಿ. ಅದ್ ಮರ್ತ್ಕೊಂಬಿಟ್ಟು ಹಾ ಬರ್ಲಿ, ಬಂದಾಗ ತೋರಿಸ್ತೀವಿ. ಹಾ
ಸದ್ಯಕ್ಕೆ ಇನ್ನೊಂದ ಹತ್ತಿಪ್ಪತ್ತು ನಿಮಿಷದಲ್ಲಿ ಒಂದು ಟೀ ಸ್ಟಾಪ್ ಹಾಕವ ಅಂತ ಡಿಸೈಡ್ ಮಾಡಿದ್ವಿ.
ಡಿಸೈಡ್ ಮಾಡಿದೀವಿ.
ಡಿಸೈಡ್ ಮಾಡೋದು
ಡಿಸೈಡ್ ನೀವು ಮಾಡಿ.
ಅಲ್ಲ, ನಾವು ಡಿಸೈಡ್ ಮಾಡಿದೀವಿ, ನೀವು ಹ್ಞೂ ಅಂದ್ರೆ ನಿಲ್ಲಿಸ್ತೀವಿ.
ಹೆಂಗ್ ಭಾಸ್ಕರ್?
ಓಕೆ Okay done.
ಬಾಯ್ ಭಾಸ್ಕರ್ ಕೇಳ ಏನಂತ. ಎಷ್ಟಕ್ಕೆ ತೋರಿಸ್ತೈತೆ? ನಾಲ್ಕು ಇಪ್ಪತ್ತೈದು. ಅಷ್ಟು ಬೇಗ ಹೋಗಿ ಏನು ಮಾಡೋದು?
ಅದಕ್ಕೆ ಹೇಳಿದ್ದು ಸ್ವಲ್ಪ ನೂರಲ್ಲೇ ಹೊಡಿ ಅಂದ್ರೆ ಗಾಯ್ಸ್ ನೂರ ನಲ್ವತ್ತು ನೂರೈವತ್ತು ಹೊಡಿತಾನೆ. ಸ್ವಲ್ಪ ನಿಧಾನಕ್ಕೆ ಹೊಡೀರಿ ಅಂತ ಕಮೆಂಟ್ಸ್ ಹಾಕಿ.
ಇಲ್ಲ, ಸುಳ್ಳು ಸುಳ್ಳು ಕಣ್ಣು.
ಏನ್ನ
ಅನಂತಪುರ ಬಿಟ್ಟು ಒಂದು ಇಪ್ಪತ್ತು ಕಿಲೋಮೀಟರ್ ಮುಂದೆ ಇದೀವಿ. ಗಾಡಿ ನಿಲ್ಸಿದೀವಿ, ಟೀ ಕುಡಿಯವ ಅಂತ ಒಂದು ಸ್ಟಾಪ್ ಹಾಕಿದೀವಿ, ಟೀ ಸ್ಟೇಷನ್. ನಾನು ನನ್ಗೊಂದು ಇಸ್ಕೊಳ ಇಲ್ಲ. ಆಂಧ್ರ ಪ್ರದೇಶದ ಇಷ್ಟು ಚಿಕ್ಕ ಬನ್ನು. ಇನ್ನೊಂದು ಟೀ ಟೀ ಟೈಮು ಒಂದು ಮುಕ್ಕಾಲು, ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ರೀಚ್ ಆಯ್ತೀವಿ. ಒಂದು ಸ್ಮಾಲ್ ಟೀ ಬ್ರೇಕ್.
ಎಸ್,
ನಿದ್ದೆ ಮಾಡ್ಬಿಟ್ಟು ಈಗ ಎದ್ದವನೆ, ಚಿಯರ್ಸ್ ಅಂತವನೆ. ನಾವು ಅಲ್ಲಿ ಅಲ್ಲಿ ಅಲ್ಲಿಂದ ಗಾಡಿ ಓಡಿಸ್ಕೊ ಬಂದು
ನಾನು ಮಲ್ಗೆ ಇಲ್ಲ, ಕಣ್ಣೇ ಮುಚ್ಚಿಲ್ಲ. ನಿದ್ದೆ ಮಾಡಿರೋ ಎಲ್ಲ ನೋಡು, ಸೌಂಡ್ ಕೊಟ್ರು ಅಷ್ಟು ನಲ್ವತ್ತೆರಡು ಪಾಯಿಂಟ್ ಸೌಂಡ್ ಕೊಟ್ರು.
ಒಂಚೂರು ಅಲ್ಗಾಡ್ದಂಗ.
ಗ್ರಾಮೀಣ ಪ್ರತಿಭೆ ಇವನು ಹುಡ್ತಾನೆ ಸಿಟಿಲಿ ಹುಟ್ಟಿರೋದು ಭಾಸ್ಕರ.
ಯಾರು ಯಾರು ಇವನು ಅಂದೆ.
ನನ್ನ ಗ್ರಾಮೀಣ ಪ್ರತಿಭೆ ಅಂದ ಅವನ್ನ.
ಅಲ್ಲ, ಸಿಟಿಲಿ ಇತ್ಕೊಂಡೆ ಎಲ್ಲಿ ಓಡೋಯ್ತಾನೆ.
ಹ್ಮ್
ದೇವಗೆರೆ ಏನ್ ಸಿಟಿನ? ನಾವೇನ್ ನೋಡಿದ್ವಿ ಸಿಟಿನ ದೇವಗೆರೆ?
ಇವ್ರು ನಲವತ್ತೆರಡು ಪಾಯಿಂಟ್ ಸೌಂಡ್ ತಂಗಿ ಇಲ್ಲಿ ನಲವತ್ತೆರಡು ಪಾಯಿಂಟ್ ಸೌಂಡ್.
ಅವ್ರಿಗೆ ಏನ್ ಆಯ್ತು ಜಾಗ ಏನ್ ಆಯ್ತೈತೆ ಅಂತ ಗೊತ್ತ. ಎಲ್ಲಿದ್ ಬೇಕಾರೆ ಅವರು ಆಂಧ್ರ ಪ್ರದೇಶ ಬಿಟ್ಟು ಮುಂದಕ್ಕೆ ಬಂದಿದೀವಿ ಅಂದ್ರೆ ಹ್ಞೂ ಅಂತ ಬೇಕಾರೆ. ಈಗ
ಅಲ್ಲಿ Karnataka ದಿಂದ ಆಂಧ್ರದಾಗ ಬರೋತ್ತಿಗೆ ಐದು ಸತಿ ಜಗಳಾಡಿ ನಾವು. ಎದ್ರ ನೀವು?
ಪೃಥ್ವಿಯವ್ರ ಆಯ್ತಾ ನಿದ್ದೆ?
First class.
First ಓ ಡಿ ಅವ್ರು ನಿದ್ದೆಗೆ ಹೋಯ್ತಿದ್ರಿ?
ಹ್ಮ್
ಈಗ ಡಿ ಅವರು ನಿದ್ದೆ ಹೊಡಿತಿದ್ದಾರೆ.
ಹಾಡ್ ಹಾಕೊಂಡ್ಬಿಟ್ಟು ನಿದ್ದೆ ಮಾಡ್ತಿದ್ದಲ್ಲ ಬಸ್ಸು.
ಇಲ್ಲ, ನಾನು ನಿದ್ದೆ ಮಾಡ್ತೇನೆ. ಇವು ಮಾಮೂಲಿ.
ಇದು ಯಾವ ಆಟಲ್ ನಡಿ
ಹಾ
ಬೇತೇಳಿ ಇನ್ನೇನು ಬಂತು ಇದ್ದಾಳು ಒಂದು ಒಂದೊಂದು ಅರ್ಧ ಕಿಲೋಮೀಟ್ರು.
ಹಾ ಬಂದೆ, ಎದ್ದೆ.
ಎಷ್ಟು ಹೋದ್ರು ಮುಗಿತಾನೆ ಇಲ್ವಾ? ಎಷ್ಟು ಎಷ್ಟು ಟೈಮು? ಎರಡು ಐವತ್ತು ನೋಡಿ.
ಐವತ್ತು.
ಒಬ್ಬ ನನ್ನ ಮಗನೂ ಎದ್ದಿಲ್ಲ. ಒಳ್ಳೆ ನಿದ್ದೆ ಹೊಡಿತಾವ್ರೆ.
ಭಾಸ್ಕರ ಗೊರಕೆ ಹೊಡಿತಾನೆ.
ಭಾಸ್ಕರ ಒಳ್ಳೆ ಗೊರ್ಕೆ. ಮೂರು ಜನನು ಸೀಟ್ ಹಿಂದೆ ಮಾಡ್ಕ ಬಿತ್ಕೊಂಡವ್ರೆ. ನಾನು ನಮ್ಮ ರಾಕಿಗೆ ಪಾರ್ಟ್ನರ್ ಆಗಿ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ಇನ್ನೂ ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್.
ನಾಲ್ಕು ಗಂಟೆಗೆ ಹೋಗ್ತೀವಿ.
ನಾಲ್ಕು ಗಂಟೆ, ಐದು ಗಂಟೆ, ಐದು ಐದು ಕಾಲ ಐದೂವರೆ ತೋರಿಸ್ತಾ ಇತ್ತು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದಾಗ.
ಒಂದೂವರೆ ಅವರ್ ಮುಂಚೆ ಹೊಡೆದಿದ್ದೀವಿ.
ನಾಲ್ಕು ನಾಲ್ಕು ಅಂದರೆ ಒಂದು ಮೂರು ಮುಕ್ಕಾಲು ಅಷ್ಟೊತ್ತಿಗೆ ಹೋಗ್ತೀವಿ.
ಮೈಲೇಜ್ ಎಲ್ಲ ಡಮ್ಮು.
ಡಮ್ಮು. ಅಲ್ಲೊಬ್ರು ಡಿಫೆಂಡರ್ ಕತೆ ಹೇಳಿದ್ವಲ್ಲ, ಆ ಡಿಫೆಂಡರ್ ಕತೆ ಹೋಗಿ ಮೈಲೇಜ್ ಡಮ್ ಆಗಿದೆ.
ಒಂದು ಡಿಫೆಂಡರ್ ಕತೆ.
ಇಷ್ಟೊತ್ತು ನಾನು ಓಡಿಸ್ದೆ, ಈಗ ರಾಕಿ ಓಡಿಸ್ತಾ ಇದ್ದಾನೆ. ನಾಲ್ಕು ಗಂಟೆಗೆ ರೀಚ್ ಆಗ್ತೀವಿ. ಹೋಗಿ ಬೆಳಗ್ಗೆನೆ ದರ್ಶನಕ್ಕೆ ಹೋಗೋ ಅಂತ ಅನ್ಕೊಂಡಿದೀವಿ. ನೋಡವ ಏನಾಗುತ್ತೆ.
ನಿದ್ದೆ ಮಾಡಿಲ್ಲ, ಮಧ್ಯದಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೆಲ್ಲ ನೆನಪೈತೆ ನಮ್ಗೆ. ಯಾವ ಹಾಡು ಎಲ್ಲ ನೆನಪೈತೆ.
ನಿದ್ದೆ ಮಾಡಿಲ್ಲ
ನನಗೂ ಅಷ್ಟೇ, ಒಂದ್ ಎರಡು ಹಾಡು ಮಿಸ್ ಆಗ್ಬೋದು, ನನಗೂ ಎಲ್ಲ ನೆನಪಾಯ್ತು.
ನಿದ್ದೆ ಮಾಡಿಲ್ಲ. ಆಮೇಲೆ ರಾಕಿ ನೆಕ್ಸ್ಟ್ ಎಲ್ಲಿ ಅಂತ ಕೇಳ್ದ. ಪೃಥ್ವಿ ಒಬ್ರು ನಿದ್ದೆ ಮಾಡಿರೋದು
ನಿನಗೆ? ಪೃಥ್ವಿ ನಿನಗೆ
ಅವ್ರು ಏನಾರು ನೆನಪೈತೆ ಅಂತ ಹೇಳಿ ಇಲ್ಲೇ ಕೆಡಿಕೋದೆ.
ಅವರಲ್ಲಿ.
ಆಯ್ತು ಸುಮ್ಮಗಾತಗೆ ನೀನೇ ಮನುಷ್ಯನ ನೀನು. ಏ ಯಾವ್ದು ನಮ್ದೇ Karnataka ಕಾರ್ ಕಣೋ.
ಈ ಅದರಲ್ಲೂ ಈ ರೋಡಲ್ಲಿ ಒಂದ
ಬಾಸ್
ಅಯ್ಯೋ
ಯಪ್ಪ ಒಂದ ಮುನ್ನೂರ ಐವತ್ತು ಅಂಶ ಸಿಕ್ಕಿದ್ವೇನಪ್ಪ ಅದಕ್ಕೆ.
ಅಲ್ಲ, ನಾವು ಆಕ್ಚುಲಿ
ಎಷ್ಟ್
ಯಾಕ
Mantralayam ಬರೋವರೆಗೂ ಎದ್ದೇಳ್ತಿತ್ತಿಲ್ಲ ಹಂಸ್ಗಳು ನಮ್ಮ.
ಯಪ್ಪು ಯಾವ್ದೋ ಅಲ್ಲ, ಅದ್ ಯಾವ್ದೋ ಮೇನ್ ರೋಡಲ್ಲಿ ಕರ್ಕ ಹೋಗ್ಲಾ ಅಂದ್ರೆ ರೋಡ್ ರೇಜ್ ನಡೀತಾ ಇದೆ.
ಯಾಕೆ ಹಂಸ ಡಿಫರೆಂಟ್ರೇ ಬಿಟ್ಟಿಲ್ಲ ಇವ್. ನೆಕ್ಸ್ಟ್ ಬಿಡ್ತೀವಿ. ಹೇಳ್ ಬಸ್ಸು, ಕತೆ ಹೇಳ್ ಬಸ್ಸು ನೀನು ಸ್ವಲ್ಪ ಸಿಂಪಲ್ ಆಗಿ.
ಕತೆ ಹೇಳು ಬಸ್ಸು. ನೆಕ್ಸಾನೋನು ನೆಕ್ಸಾನ್ಗೂ ನಮಗೂ ರೋಡ್ ರೇಜ್ ನಡೀತಾ ಇದೆ.
ಬುಟ್ಟೊಡಿದಾರೆ ಹಾಕಿ ಅವನಿಗೆ.
ನೆಕ್ಸ್ಟ್ ಬಿಡ್ತೀವಿ ಅಲ್ಲಿ.
ಬುಟ್ಟೊಡಿದ ಬುಟ್ಟೊಡಿದಾರೆ ಹಾಕಿ.
ಬೇಡ ಬೇಡ ಬೇಡ,
ನಿಧಾನಕ್ಕೆ ಕೊಡ್ಸಿ ಬಿಡು ಬಿಡು ಒಂದ್ಸತಿ ನೋಡೋ ಬಿಡು ಬಿಡು ಬಿಡಿದ ಬಿಡ್ಲಾ ಬಿಡ್ಲಾ ಹೋಯ್ತಾರ ಹೋಯ್ತಾರ ನೋಡೋ ಬಿಡು
ಬುಟ್ಟೊಡಿಲ್ಲ ಯಾಕೆ?
ಹೋಯ್ತಾರೆ. ಅಯ್ಯೋ, ಕಾಯ್ಕೊಂಡು ಕೂತವನವನು.
ಬುಟ್ಟೊಡಿಲಿ, ಬುಟ್ಟೊಡಿಲ್ಲ.
ಬಿಡು ಒಂದ್ಸತಿ. ಸುಮ್ಮನೆ ಸುಮ್ಮನೆ ಬಿಡು,
ಆಯ್ತು ಅಪ್ಪ.
ಸ್ಲೋ ಸುಮ್ಮನೆ ಹೋಗಪ್ಪ ಅನ್ಬೇಡ, ಬುಟ್ಟೊಡಿ ಬಿಡು, ಸುಮ್ಮನೆ ಸ್ಲೋ ಮಾಡ್ಕೋ ಹೋಲೆ.
ಸುಮ್ಮನೆ ಸುಮ್ಮನೆ ಸ್ಲೋ ಮಾಡು ಸ್ಲೋ ಮಾಡು ಹೋಲಿ.
ಹೋಯ್ತಾರೆ ಕಣ.
ಇರು ಬಂದ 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 ಹೋಯ್ತಾನೇನು.
ಹೋಯ್ತಾನೆ ಹೋಯ್ತಾನೆ.
ಹೋದ.
ಹೋದ.
ಈಗ ನೋಡಿ ಹಿಡಿತೀನಿ.
ವಾಡಿ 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 ವಾಡಿ.
ಹೊಡೆ ಹೇಳ್ತೀನಿ, ಹೊಡೆದಕ್ಕೆ ಅವನ ಮುಚ್ಚ.
ಇನ್ನೊಂದ್ಸತಿ ಬರ್ಬಾರ್ದವನು.
ಏಯ್ ಅಷ್ಟೇ ಕಣ. ನೆಕ್ಸ್ಟ್ ಬಾಯ್ ಬಾಯ್.
ಬಾಯ್ ಬಾಯ್.
ಈ ಆಟ ಆಡ್ತಾನೆ ಆಟವ ಅವ್ನ ಸೈಜ್ ಹಾಕಿ ಹುಷಾರು.
ಏನ್ ಆಟ ಆಡ್ತಾವನೆ ಅಣ್ಣ. Low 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 ಅಣ್ಣ,
ಸುಮ್ ಬರ್ರೋ.
ಅಣ್ಣ ನೆಕ್ಸ್ಟ್ ಜೊತೆ ಕಾಂಪಿಟೇಷನ್ ಮಾಡ್ತಾವನ, ನಮ್ ಜೊತೆ ಕಾಂಪಿಟೇಷನ್ ಮಾಡ್ತಾವನ.
ಅಲ್ಲೇ ಡಿವೈಡ್ ಇರುತ್ತೆ, ಹೆದರ್ಕೊಂಬಿಟ್ಟವನೆ.
ಲೇ, ಇದೇನ್ ಇಲ್ಲಿ ಈ ಕಡೆ ಒಂದ್ ಆ ಕಡೆ ಅಂತ.
ನನ್ನ ತಪ್ಪಿದ್ರ ಇವತ್ತು ಅಂತ. ಇಲ್ಲಿ ನೆಕ್ಸಾನ್ ಇನ್ಕಾಗ್ತು ಆಟೋದ ಏನಾರ ಸಿಕ್ಕಿದ್ರೆ ಲೋಕಲರು ನಿಜ ಆಯ್ತಿತ್ತಿಲ್ಲ, ಇಲ್ಲಿ ನಿಜ ಆಗ್ತಿತ್ತಿಲ್ಲ.
ಇಲ್ಲಿ ಲೋಕ ಲೋಕಲ್ ಆಟೋದಲ್ಲ ಅವರಲ್ಲ ಅವ್ರನ್ನಂತ ಈಗ
ಫುಲ್ ಲೋಕಲ್ ಆಟ ಆಡ್ತಾರ ಇಲ್ಲಿ.
ಲೋಕಲ್ ಆಟ ಅಲ್ಲ, ಅವ್ರೊಂದು ನೂರ ಎಪ್ಪತ್ತು ಎಪ್ಪತ್ತೆರಡು ಹೊಡಿತಾರೆ.
ಇಲ್ಲ, ನೆಕ್ಸಾನ್ ಬಂದ್ರೆ ಸೈಡ್ ಕೊಡ್ಬೇಡ, ಆಟೋದನ್ ಬಂದ್ರೆ ಸೈಡ್ ಕೊಡು.
ಮರಿಬೇಡ ಮರಿಬೇಡ. ಆಟೋದ ಸೇರ್ಕೊಂಡಿಲ್ಲ ಅಂದ್ರೆ ಮೇಲೆ ಬಂದ್ಬಿಡ್ತಾರೆ.
ಆಟೋದವ್ರು ಬಂದ್ರೆ ಸೈಡ್ ಕೊಡು, ನೆಕ್ಸಾನ್ ಏನ್ ಕೊಡ್ಬೇಡ.
ಮ್ಯಾಲ್ ಮೇಲೆ ಬರ್ತಾರೆ ಆಟೋದವ್ರು.
ಆಮೇಲೆ ಅಕಸ್ಮಾತ್ ಡಿಫೆಂಡರ್ ಬಂದ್ರು ಸೈಡ್ ಕೊಡ್ಬೇಡ,
ಡಿಫೆಂಡರ್ ಕೊಟ್ಟಿಲ್ವಲ್ಲ
ಆಟೋದವ್ರು ಬಂದ್ರೆ ಮಾತ್ರ ಕೊಡು.
ಗೈಸ್, ಫೈನಲಿ Mantralayam ಕ್ಕೆ ರೀಚ್ ಆಗಿದ್ದೀವಿ. ಗುರು ರಾಘವೇಂದ್ರಾಯ ನಮಃ.
ಕೂತ್ಕೋಬೇಡ, ಅವ್ರು ಆಡ್ಲಿ ಅಂತ.
ಇದೆಯಲ್ಲ.
ರೂಮ್ ಹುಡ್ಕೋ ಕಾರ್ಯಕ್ರಮ ಶುರು ಮಾಡ್ಬೇಕಾಗಿದೆ ಈಗ.
ನಮ್ ಹಿಂದಕ್ಕೆ ಬರ್ತಾ ನಾವು.
ರೂಮ್ ಹುಡ್ಕ್ರಪ್ಪ. ಪೃಥ್ವಿ, ನಾಲ್ಕು ಅವರ್ ಮಲಗಿದ್ರೆ ಹೋಗಿ ರೂಮ್ ಹುಡ್ಕಿ.
ಹ್ಮ್
ರೂಮ್ನಾರ ಹುಡುಕ್ರಿ.
ಇಲ್ಲ ಐತ್ ಕಣ, ಇದೊಂದು ಕೇಳಿ. ಇಲ್ಲ ಆ ಕಡೆ ಒಂದ್ ಐತ್, ಅಲ್ಲಿಗೆ ಹೋಗ್ಬಿಡೋದಾ?
ಆ ರಾಜಕೀಯ ವ್ಯಕ್ತಿನ ಪರಿಚಯ ಅವರು.
ಯಾವ ಹಿಂಗೆ ಬಂದು ಕೇಳದ ಇಲ್ಲ.
ರಾಜ್ ಯಾರ ರಾಜಕೀಯ ವ್ಯಕ್ತಿ?
ಹಾ ಹಾ ಪರಿಚಯ ಬಾಲಕೃಷ್ಣ ಅಂತ.
ಯಾರು ಅವರಾ? ರೂಮ್ ಹುಡ್ಕೋ ಕಾರ್ಯಕ್ರಮ. Mantralayam ಕ್ಕೆ ರೀಚ್ ಆಗಿದ್ದೀವಿ. ರೂಮ್ ನೋಡಕ್ಕೆ ಹೋಯ್ತಾ ಇದೀವಿ ಅಣ್ಣ. ರೂಮ್ ಹುಡ್ಕೋ ಕಾರ್ಯಕ್ರಮ ಶುರು ಮಾಡಿದೀವಿ. ಯಾರೋ ರೂಮ್ ಕೊಡಿಸ್ತೀನಿ ಅಂತ ಹೇಳೋರೆ. ನೋಡಿ ಎಲ್ಲ ರೂಮ್ಗಳು. ಅಣ್ಣ ಇಲ್ಲೇ ಅಂದಲ್ಲಣ್ಣ, ಇಷ್ಟು ದೂರ ಐತೆ ದೇವಸ್ಥಾನ ಇಲ್ಲೇನಾ? ರೂಮಿನ ಪರಿಸ್ಥಿತಿ ನೋಡವ. ಒಂದು ನೈಟ್ ಮಲಗಲಿಕ್ಕೆ ರೂಮ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಏನಂತೆ ಬಸ್? ಓಕೆ, ಒಂದು ರೂಮ್ ನೋಡಿದೀವಿ, ಸಾವಿರದ ಐನೂರು ಹೇಳ್ತಿದ್ದಾರೆ. ಆ ಅವೆಲ್ಲ ಬರ್ಲಿ, ಲಗೇಜ್ ತಗೋ ಬರ್ಲಿ. ಸಾವಿರದ ಐನೂರು ರೂಪಾಯಿ ಹೇಳಿದ್ದಾರೆ. ನಾವು ಸಾವಿರದ ಮುನ್ನೂರು ರೂಪಾಯಿ ಕೊಡಿ ಅಂತ ಇದೀವಿ. ಅವರು ಕೊಡಲ್ಲ ಅಂತ ಇದ್ರೆ. ನಾವು ಇರ್ಲಿ ಕೊಡಿ ಅಂತ ಇದೀವಿ, ಅವ್ರು ಇರ್ಲಿ ಬೇಡ ಅಂತ ಇದ್ದಾರೆ. ಲಗೇಜ್ ಎತ್ಕೊಂಡು ಬರ್ತಾ ಇದ್ದಾರೆ. ಲೋ, ನನ್ನ ಬ್ಯಾಗ್ ತಂದ್ರ ಇಲ್ವಾ?
ಆಯ್ತು
ತಂದಿದ್ದೀರಾ? Thank you so much.
Bhaskar ತಗೊಳ್ಳಲ್ಲ ತಗೊಳ್ಳಲ್ಲ ಅಂತಿದ್ದೆ ನಾನು. ತಗೊಳ್ಳೋದು ನಾನೇ ಉದಯದ ಇಟ್ಕೊ ಅಂದೆ. ಹಾಗೆ ಪ್ಯಾಂಟ್ನಿಂದ ಇದು
ಭಾಸ್ಕರ್ ಬೇಡ ಅನ್ನ? ಇಲ್ಲ, ಪ್ಯಾಂಟ್ ಅದೇನೋ ಸುಮ್ಮನೆ ಇಟ್ಟಿದ್ದೆ ಕಣ, ಐರನಿ ಐರನಿ ಕೊಡಕ್ಕೆ.
ಬಿಡು, ನಾನು ಇಕ್ಕತ್ತೀನಿ.
ಕಾರ್ತಿಕ್ ಅವ್ರು ಏನ್ ಹಿಂಗ್ ಕೂತ್ಕೊಬಿಟ್ರಲ್ಲ?
ಟಿ ಶರ್ಟ್ ಇಮಿಡ್ಸ್ಕೊತಿದ್ದೆ.
ಸಂತೆ ಹೋಯ್ತು ಬೆಳಿಗ್ಗೆ ಸಂತೆಗೆ
ಇಲ್ಲ, ಏನ್ ನಗಾಡ್ತಾ ಇದ್ರ? ಪೇ ಮಾಡ್ರು.
ಪೇ ಮಾಡಿವ ಬಸ್ ಎಲ್ಲ ಬಾಸ್ತು ಉಸ್ತುವಾರಿ ಫೈನಾನ್ಷಿಯಲ್ ಮಿನಿಸ್ಟರ್.
ಎಲ್ಲಿ ಹೋದ್ರು ಉದಯನೇ ರೂಮ್ ಮಾಡೋದು, ಉದಯನೇ ಪೇ ಮಾಡೋದು. ಈಗ ಹೊಸ ಪದ್ಧತಿ ಬೇಡ, ಹಳೆ ಪದ್ಧತಿ ಏನೈತೆ ಅದು ಫಾಲೋ ಮಾಡಿ.
ಚಾಳಿ
Full pay ಮಾಡಿ ತೌಸಂಡ್ ಫೈವ್ ಹಂಡ್ರೆಡ್.
ಎಷ್ಟು?
ಹೋಗ್ಬೇಕು ಹೋಗ್ಬೇಕಾದ್ರೆ ಕೊಡ್ತೀವಿ.
ಲೇ ರೂಮ್ ಒಳಗೆ ಬಿಡಲ್ಲ. ರೂಮ್ ಕೀ ಕೊಡಿ ಅಣ್ಣ. ಓಪನ್ ಇದೆಯಾ?
ಓಪನ್ ಇದೆ.
ಬೆಳಗ್ಗೆ ಗೀಸರ್ ಹೇಳಿದ ತಕ್ಷಣ ಆನ್ ಮಾಡ್ತಿರ್ತಾನೆ.
ಸರ್, ಇಲ್ಲಿಗ ನೀವು ಕೇಳ್ರಿ, ಆನ್ ಮಾಡ್ತೀವಿ ನಾವು.
Okay, thank you. ರೂಮಲ್ಲಿ ವಿಪರೀತ ಸೊಳ್ಳೆ ಇದೆ ನೋಡಿ. ಇರೋ ಬರ್ತೀನಿ, ಇವ್ರನ್ನೇ ಕೇಳವ, ಇರು ಕೊಡ್ತಾರೆ ಹೆಂಗೆ ಅಂತ. ಇವ್ರು ಕೇಳವ, ಎಲ್ಲೋದ್ರು ಇವರು? ಅಲ್ಲೇ ನಿಂತವ್ರಲ್ಲ. ಸೊಳ್ಳೆ ಸೊಳ್ಳೆ ಬತ್ತಿ ಏನಾದ್ರು ಕೊಡ್ತಾರೆ ಕೇಳು.
ಇಲ್ಲ ಇಲ್ಲಪ್ಪ, ನಾನು ನೋಡ್ಬೇಡ.
ಅಲ್ಲೇ ಅವರಲ್ಲ, ಅಲ್ಲಿ ನಿಂತವ್ರಲ್ಲ ಅವರೇ ಕಣ, ಅಲ್ಲಿ ವೈಟ್ ಶರ್ಟು.
ಯಾರು ಅವರೆಯಾ?
ಹ್ಞೂ ಎಷ್ಟು ಸೊಳ್ಳೆ ಆಯ್ತಾ? ಹೋಯ್ತಿದಂಗೆ ಕಚ್ಬಿಟ್ರು ಒಂದು ನಾಲ್ಕೈದು. ಅಣ್ಣ ಸೊಳ್ಳೆ ಸಾಯೋದು ಏನಾರು ಇದ್ರೆ ಒಂದು ಕೊಡೋಣ.
ಆಮೇಲೆ ಚಾಪೆ ಕೊಡ್ಬೇಕು. ಚಾಪೆ ಒಂದು ದಿಂಬು ದಿಂಬು ದಿಂಬು.
ಒಂದು ಚಾಪೆ, ಒಂದು ದಿಂಬು, ಸೊಳ್ಳೆ ಬತ್ತಿ. ಸೊಳ್ಳೆ ಬತ್ತಿ ಇಲ್ಲ ಅಂದ್ರೆ ಇನ್ನೇನೈತೆ? ಇದ್ಯಾವ್ದಣ್ಣ ಇದು ಹೊಸ ಮಾಲು? ಈ ಸೊಳ್ಳೆ ಹೋಯ್ತದಾ?
ಹ್ಞೂ, ಇನ್ನೊಂದು ಕೊಡು.
ಇನ್ನೊಂದು ಕೂಡ ಹೊಸಿ ಸೊಳ್ಳೆ ಇಲ್ಲ ಕಣವ, ಮೊದ್ಲೇ ರಕ್ತ ಎಲ್ಲ ನಮ್ತವ.
ನದಿಲಿ ನೀರೈತಾ? ನದಿಲಿ ನೀರವ
ಏಕೆ ನದಿಲ್ ಬೆಳಗ್ಗೆ ಎದ್ದಾಗ ನದಿ ಸ್ನಾನ ಮಾಡ್ತೀವಿ ಮಗ.
ಮೊದಲ ನೀರು
ಇಲ್ವಾ? ಈಜಾಡ್ಬೇಕು ಅದಕ್ಕೆ.
ಆಯ್ತು, ನೀರ್ ಐತನ ಬೇಸಿಲ್ಲ ಅದ್ರಾಗ.
ಸುಮ್ಮನೆ
ಲೋ ಸೊಳ್ಳೆಗ್ ಸೊಲ್ಯೂಷನ್ ಲೋ, ನನ್ನೇ ಲೋ ನನ್ನೇ ತೂಕ್ ಹಾಕ್ಲಾಗ್ತಾ ಇದೆಯಲ್ಲ.
ಸೊಳ್ಳೆ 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 ಕಾಯ್ತಾರೆ ಓಲಾದಾಗೆ ಎದ್ದೋಳಿಕೆ
ಐ ಸೊಳ್ಳೆಗೆ ಸೊಲ್ಯೂಷನ್ ತಂದಿದ್ದೀವಿ, ತಲೆ ಕೆಡಿಸ್ಕೊಬೇಡಿ.
ಬಾಗಿಲು ತೆಗೆದ ಹೆಂಗ್ ಒಳಗೆ ಬರೋದು ನಾವು? ಹೋಗಿ ಮನೆ ಕಡೆ ಇಬ್ರುವೇ ಮನೆ ಕಡೆ.
ಡ್ರೈವ್ ಮಾಡಿ ತುಂಬಾ ಸುಸ್ತಾಗಿದ್ದೀವಿ. ನಾಲ್ಕು ಗಂಟೆ ಟೈಮು.
ಹಾಂ,
ಬೆಳಗ್ಗೆ ಎಷ್ಟೊತ್ತಿದೆ ಅಲ್ರಿ?
ಬೆಳಗ್ಗೆ ಒಂದು ಹತ್ತು ಗಂಟೆಗೆ ದೊಡ್ತೀರ?
ಲೋ
ಅವ್ರು ಹತ್ತು ಕಡೆಗೆ ಹೇಳ್ತಾರೆ, ನಾವು ಪೂಜೆ ಮುಗಿಸ್ಕೊಂಡ್ ಬಂದಿರ್ತೀವಿ.
ನೀವು ಹತ್ತು ಗಂಟೆಗೆ ಹತ್ತು ಗಂಟೆಗೆ ಎದ್ದೇಳ್ತಾನೆ. ನಾವು ಬೆಳಗ್ಗೆ ಬೇಗ ಹೋಗಿ ದರ್ಶನ ಮಾಡ್ಕೊ ಬರ್ತೀವಿ.
ಹಾಂ,
ಸೊ ಮಲಗ್ತೀವಿ, ಬೆಳಗ್ಗೆ ಸಿಗವ.
ಓಕೆ.